ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು ಒಂದು 12 ಗಂಟೆ ಆಗಿದೆ. ಇವತ್ತೇನಪ್ಪ ಅಂದ್ರೆ ಏನು ಕೂಡ ಕೆಲಸ ಇಲ್ಲ, ಅದಕ್ಕಾಗಿ ಕೆಲಸ ಹುಡ್ಕೊಂತ ಇವತ್ತು ಕೆಲಸ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ನಾವು ಓಡಾಡೋ ಒಂದು ಗೆನ್ಮೆ ಮೇಲೆ ವಿಪರೀತವಾಗಿ ಕಾಂಗ್ರೆಸ್ ಗಿಡ ಬೆಳೆದೋಗಿದೆ. ಆ ಒಂದು ಕಾಂಗ್ರೆಸ್ ಗಿಡನ ಕೀಳೋಣ ಅಂದ್ರೆ ಮಳೆ ಇಲ್ಲ, ಅದಕ್ಕೋಸ್ಕರ ಗಟ್ಟಿ, ಅದಕ್ಕೋಸ್ಕರ ಕುಡ್ಗೋಲು ಎತ್ಕೊಂಡು ಜೌರೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮ್ಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಇನ್ನ ಈ ಕಾಂಗ್ರೆಸ್ ಗಿಡ ಜೋರೋದಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ತುಂಬಾ ಜನಕ್ಕೆ ಈ ಒಂದು ಮಾಹಿತಿ ಗೊತ್ತಿಲ್ಲ, ಅಂದ್ರೆ ಈ ಒಂದು ಕಥೆನೇ ಗೊತ್ತಿಲ್ಲ ಆಲ್ಮೋಸ್ಟ್. ಏನಪ್ಪಾ ಅಂತ ಹೇಳಿದ್ರೆ, ಈ ಕಾಂಗ್ರೆಸ್ ಗಿಡ ಇದೆಯಲ್ಲ, ಈ ಒಂದು ಕಾಂಗ್ರೆಸ್ ಗಿಡ ಇದು ಯಾವ ದೇಶದ್ದು, ಯಾರು ತಗೊಂಡ್ ಬಂದ್ರು? ಇದು ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಕಾಂಗ್ರೆಸ್ ಗಿಡ ಬಂದು ನಮ್ಮ ದೇಶದ್ದೇ ಅಲ್ಲ. ಇದೇನಪ್ಪಾ ಅಂತ ಹೇಳಿದ್ರೆ ನಮ್ಮ ದೇಶದ್ದೇ ಅಲ್ಲ. ಮತ್ತೆ ಇದು ಯಾವ ದೇಶದ್ದು, ಎಲ್ಲಿಂದ ಬಂತು ಅಂತ ಈ ಒಂದು ದಂತಕಥೆ ಯಾರಿಗೂ ಕೂಡ ಗೊತ್ತಿಲ್ಲ. ಓಕೆ, ಇದು ದಂತಕಥೆನೋ ಏನನ್ನೋದು ನಮಗೂ ಓಯ್ ಕರೆಕ್ಟಾಗಿ ನೋಡ್ಕೊಂಡ್ ಮಾಡಲಿ, ಕಾಣಿಸ್ತದಿನಾ?
ನೋಡ್ತಾ ಇದ್ದೀನಿ ಮಾಡಲ್ಲಿ.
ಓಕೆ, ಇದು ಫಸ್ಟ್ ಆಫ್ ಆಲ್ ಇದು ನಮ್ಮ ದೇಶದ್ದಲ್ಲ. ಇದು ಏನಂತ ಹೇಳಿದ್ರೆ ಇದು ಬೇರೆ ದೇಶದ್ದು. ಈ ಒಂದು ದೇಶಕ್ಕೆ ಹೆಂಗ್ ಬಂತು, ಯಾರು ತಗೊಂಡ್ ಬಂದ್ ಹಾಕಿದ್ರು, ಏನಕ್ಕೆ ತಗೊಂಡ್ ಬಂದ್ ಹಾಕಿದ್ರು ಅಂತ ಪ್ರತಿಯೊಂದು ಕೂಡ ನಾನು ನಿಮ್ ಜೊತೆಗೆ ಇವತ್ತು ಶೇರ್ ಮಾಡ್ಕೊಂತೀನಿ. ಬನ್ನಿ, ಏನಂತ ಹೇಳಿದ್ರೆ ಮೊದಲನೇದಾಗಿ ಈ ಕಾಂಗ್ರೆಸ್ ಗಿಡ ಬಂದು ನಮ್ಮ ದೇಶದ್ದಲ್ಲ. ಯಾವನೋ ಕೊತ್ ನನ್ನ ಮಗ ಬೇರೆ ದೇಶಕ್ಕೆ ಹೋದ್ನಂತೆ. ಅದು ಯಾವಳನ್ನ ನೋಡಕ್ ಹೋದ್ನೋ ಗೊತ್ತಿಲ್ಲ. ಹೋಗೋದ್ ಹೋದ್ನೋ, ಬರೋದ್ ಬಂದ್ನೋ, ಬರೋವಾಗ ಅಲ್ಲಿ ಈ ದೇಶದ್ದು ಒಂದು ಕಾಂಗ್ರೆಸ್ ಗಿಡ ನೋಡಿದ್ನಂತೆ. ಇದು ಏನಪ್ಪಾ ಅಂತ ವಿಚಾರಣೆ ಮಾಡಿದಾಗ ಅವ್ರು ಹೇಳಿದ್ರಂತೆ, ಇದು ಕಾಂಗ್ರೆಸ್ ಗಿಡ ಅಂತ, ಇದಕ್ಕೆ ಯಾವುದೇ ರೀತಿಯಾಗಿ ಒಂದು ಗೊಬ್ಬರ ಬೇಡ, ನೀರ್ ಬೇಡ, ಬೇಸಾಯ ಬೇಡ, ಏನು ಬೇಡ, ತನ್ನಷ್ಟಕ್ಕೆ ತಾನೇ ಚೆನ್ನಾಗಿ ಬೆಳೀತೈತೆ ಹುಲ್ಲು ಅಂತ ಹೇಳದ್ನಂತೆ. ಅವನೇ ಅವನ ಕಿತ್ತೋದವನ. ಈ ಕಿತ್ತೋದವನು ಇವನೋಗಿದ್ನಲ್ಲ ಕೊತ್ ನನ್ನ ಮಗ, ಆ ಕಿತ್ತೋದವನು ಹೇಳಿದ್ದಕ್ಕೆ, ಓ ಇದು ಹಸುಗಳು ತಿನ್ನುತ್ತೆ, ನಮ್ ದೇಶಕ್ಕೆ ಎತ್ಕೊಂಡು ಹೋಗೋಣ, ಇದಕ್ಕ ನೀರ್ ಬೇಡ, ಗೊಬ್ಬರ ಬೇಡ, ಮಳೆಗಾಲದಲ್ಲೂ ಕೂಡ ಈ ಒಂದು ಕಾಂಗ್ರೆಸ್ ಗಿಡ ಒಣಗಲ್ಲ, ಹಸುಗಳಿಗಾಗುತ್ತೆ ಅಂತ ಆ ಕೋತ್ ಮುಂಡೆ ಮಗನ ಎತ್ಕೊಂಬಂದು ನಮ್ ದೇಶಕ್ಕೆ ಬಿತ್ತನೆ ಮಾಡಿದಂತ. ಆ ನನ್ ಮಗ ಬಿತ್ತನೆ ಮಾಡೋದ್ನು ಏನಂತ ಹೇಳಿದ್ರೆ ಹಸುಗಳು ತಿನ್ನೋತಾ ಇದು ಅಮ್ಮಮ್ಮ ಅಂದ್ರೆ 2 ಗಿಡ ಅಥವಾ 3 ಗಿಡ ಅಷ್ಟೇ ತಿನ್ನೋದು. ಅದಾದ್ಮೇಲೆ ಕಸರೆ ಎದ್ಬಿಡುತ್ತೆ, ಅವು ಕೂಡ ಮೂಸ್ ನೋಡೋದಿಲ್ಲ ಈ ಒಂದು ಕಾಂಗ್ರೆಸ್ ಗಿಡ. ಆ ಕೊತ್ ನನ್ನ ಮಗ ಮಾಡಿದ ಕೆಲಸಕ್ಕೆ ಇವತ್ತು ನಮ್ ತೋಟ, ನಮ್ ಜಮೀನು, ಇಡೀ ನಮ್ಮೂರೇನು ಇಡೀ ದೇಶಕ್ಕೆ ಬಂದು ಈ ಕಾಂಗ್ರೆಸ್ ಗಿಡ ಉತ್ಪತ್ತಿ ಆಗಿದೆ. ಈ ಕಾಂಗ್ರೆಸ್ ಗಿಡ ಉತ್ಪತ್ತಿ ಆಗೋದಕ್ಕೆ ಇದೇ ಕಾರಣ. ಏನಪ್ಪಾ ಅಂತ ಹೇಳಿದ್ರೆ, ಅವ್ನ್ ಕಡಿಮೆ ಬೀಜ ತಂದಿರ್ಬೋದು, ಆದ್ರೆ ಒಂದು ಗಿಡದಲ್ಲಿ ನೋಡ್ರಿ ಎಷ್ಟು ಬೀಜ ಇದೆ. ಈ ಒಂದು ಬೀಜ ಚೆನ್ನಾಗಿ ಒಣಗದ್ಮೇಲೆ ಎಲ್ಲಿ ಬೇಕಾದ್ರೂ ಅಲ್ಲೂ ಒಡ್ಕೊಂಡು ಹೋಗುತ್ತೆ ಗಾಳಿನಲ್ಲಿ. ಆ ಒಂದು ಗಾಳಿನಲ್ಲಿ ಹೋಗಿ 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 ನಮ್ಮ ತೋಟಗಳಿಗೆ ಅಕ್ಕಪಕ್ಕದಾಗೆಲ್ಲ ಬೆಳೆದು ನಿಲ್ಲುತ್ತೆ ಈ ಒಂದು ಕಾಂಗ್ರೆಸ್ ಗಿಡ.
ಈ ತರ ಒಂದು ಕತೆ ಹೇಳ್ತಾರೆ ಹಿರಿಯರು. ಇದೇ ನಿಜಾನ ಸುಳ್ಳು ನನ್ಗಂತೂ ಗೊತ್ತಿಲ್ಲ, ನಿಜಾನೇ ಇರ್ಬೋದೇನೋ ನಮಗೂ ಗೊತ್ತಿಲ್ಲ. ಮೊದ್ಲೆಲ್ಲ ಬಂದು ಮೋಲ್ಡ್ ಹಾಕೋದಕ್ಕೆ ತುಂಬಾ ಯೂಸ್ ಮಾಡ್ತಾ ಇದ್ರು, ಇವಾಗೆಲ್ಲ ಸೆಂಟ್ರಿಂಗ್ ಎಲ್ಲ ಬಂದ್ಬಿಟ್ಟಿದ್ದೆ. ಈ ಒಂದು ಕಾಂಗ್ರೆಸ್ ಗಿಡನ ಯಾರು ಕೂಡ ಯೂಸ್ ಮಾಡೋದಿಲ್ಲ. ಮೊದ್ಲು ಈ ರೀತಿಯಾಗಿ ಒಂದು ಕಾಂಗ್ರೆಸ್ ಗಿಡ ಕೂಡ ಬಿಡ್ತಾ ಇರಲಿಲ್ಲ, ಅವ್ರು ಇವರೆಲ್ಲ ಕುಯ್ಕೊಂಡು ಹೋಗ್ಬಿಡೋರು. ಯಾಕಂತ ಹೇಳಿದ್ರೆ ಮೋಲ್ಡ್ ಹಾಕೋದಕ್ಕೆ. ಇವಾಗೆಲ್ಲ ಸೆಂಟ್ರಿಂಗ್ ಬಂದು ಇದ್ಯಾರು ಕೂಡ ಮುಟ್ಟೋದಿಲ್ಲ. ಓಕೆ, ಅವ್ನ ಯಾವನ ಕಿತ್ತಾದ ಕತೆ ಹೇಳ್ಕೊಂಡು ನಮ್ಗೆ ಯಾಕೆ, ಬನ್ನಿ ಇವತ್ತಿನ ಕೆಲಸ ನೋಡೋಣ. ಏನಂದ್ರೆ ಇದೇ ಒಂದು ಗೆನ್ಮೆ, ಈ ಒಂದು ಗೆನ್ಮೆ ಮೇಲೆ ಕಾಂಗ್ರೆಸ್ ಗಿಡ ಬೆಳೆದು ನಿಂತಿರೋದು. ನಾವು ಓಡಾಡಕ್ ದಾರಿ ಇಲ್ಲ ಇವತ್ತು, ಅದಕ್ಕೋಸ್ಕರ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಬನ್ನಿ ಇವತ್ತು ಈ ಕೆಲಸನ ಶುರು ಮಾಡೋಣ. ಹಾಕೊಡ್ತೀಯಾ? ಒಬ್ರು ಆನ್ ಮಾಡ್ಕೊಂಡು ಹೋಗಿ, ಏನು ಆಫ್ ಮಾಡ್ಬಿಡ.
ಬೇರೆ ಇದಾಯ್ತು ಭಯ.
ನಾನು ಇದೀನಿ ಹೋಗ್ಯಲೇ.
ಹಾ.
ಅಮ್ಮ ತಾಯಿ ಏನಾಗಲ್ಲ ಹೋಗು.
ಹಾವು ಗೀವು ಏನಾನ ಇದ್ರೆ?
ನಿನ್ನ ನೋಡ್ಕೊಂಡು ಅವೇ ಓಡತ್ತವೆ. ಆನ್ ಮಾಡಿದ್ಯಾ? ಇವಾಗ ಆನ್ ಮಾಡ್ದ, ಅವಾಗಿಂದ ಆನ್ ಮಾಡ್ದ?
ಆನ್ ಮಾಡೈತೆ, ಸ್ಟಾರ್ಟ್ ಆಗೈತೆ ಹಾಡು.
ಅಲ್ಲೇ ಅವಾಗಿಂದ ಆನ್ ಮಾಡ್ಕೊಂಡಿದ್ದ, ನೀನು ಹೋಗೋದಲ್ಲ. ಏನಂದ್ರೆ ಫ್ರೆಂಡ್ಸ್, ಈ ಒಂದು ಕುಡ್ಗೋಲ್ ನಂದಲ್ಲ. ಈ ಕುಡ್ಗೋಲ್ ಕಂಡ್ರೆ ಆಗೋದಿಲ್ಲ. ನನ್ನ ಕುಡ್ಗೋಲ್ ತುಂಬಾ ಚೆನ್ನಾಗಿತ್ತು, ಬಿಲ್ಲಾಡ್ದು ಒಳ್ಳೆ ಲಾಂಗ್ ಇದ್ದಂಗಿತ್ತು. ಎಂತ ಒಂದು ಮರ ಆಗ್ಲಿ ಹಿಂಗೆ ಅನ್ನಿಸಕ್ನೆ ಓಡೋಗೋದು. ಆದ್ರೆ ಅದು ಎಲ್ಲ ನಾಪತ್ತೆ ಆಗ್ಬಿಟ್ಟಿದೆ, ಅದು ಕಣ್ಮರೆ ಆಗ್ಬಿಟ್ಟೈತೆ. ಇವತ್ತು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಅದು ಯಾರು ಓಡ್ಕೊಂಡು ಹೋದ್ರೋ ಗೊತ್ತಿಲ್ಲ, ಕಳ್ತನ ಆಗೋಗೈತೆ ಅದು. ಓಕೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇದ್ಯಾವುದೋ ಎತ್ಕೊಂಬಂದು ಕತ್ತರಿಸ್ತಾ ಇದ್ದೀನಿ.
ನೋಡಿ, ಅವನ ಯಾವನ ಬಿತ್ತನೆ ಮಾಡಿದ್ದು ಆಲ್ಮೋಸ್ಟ್ ನಾವು ಕ್ಲೀನ್ ಮಾಡ್ತಾ ಇದ್ದೀವಿ. ಅವನ ಯಾವನ ನನ್ನ ಕೈ ಸಿಕ್ಬೇಕು ಅಕ್ಕೋತ್ ನನ್ನ ಮಗ ಎತ್ತಂಬಂದು ಬಿತ್ತನೆ ಮಾಡಿರೋನು. ನನ್ನ ಮಗ ಇದ್ರಲ್ಲೇ ಹಾಕ್ತೀನಿ, ಅವನು ಇದ್ರಲ್ಲೇ ಕೊಚ್ಚಾಕ್ಬಿಡ್ತೀನಿ. ನೋಡಿ, ಆ ನನ್ನ ಮಗ ಎತ್ತಂಬಂದು ಬಿತ್ತನೆ ಮಾಡಿರೋದು ಇವತ್ತು ನಾನು ಕೀಳ್ತಾ ಇದ್ದೀನಿ ಈ ಕಾಂಗ್ರೆಸ್. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ಕೆಲಸ ಮಾಡ್ಕೊಂಡು ಬಂದೆ. ಈಗ ನೋಡ್ರೆ ಟೈಮ್ ಬಂದು 1 ಗಂಟೆ ಆಗಿದೆ. ಊಟದ ಟೈಮ್ ಬೇರೆ. ಮನೆಯಿಂದ ಫೋನ್ ಬಂದಿತ್ತು, ಇವತ್ತು ಊಟ ಎತ್ಕೊ ಬರೋಕ್ಕಾಗಲ್ಲ, ನೀವೇ ಬರಬೇಕು ಅಂತ. ಓಕೆ, ಇನ್ನು ಹೋಗಿ ಊಟ ಮಾಡ್ಕೊಂಡು ಅದಾದ್ಮೇಲೆ ನೆಕ್ಸ್ಟ್ ಕಂಟಿನ್ಯೂ ಆಗಿ ಕೆಲಸನ ಮಾಡೋಣ.
ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಮುದ್ದೆ, ಸೊಪ್ಪು ಸಾರು ಮತ್ತು ನಂಚ್ಕೊಳಕ್ಕೆ ಹುಳ್ಳಿಕಾಳು, ಒಂದು ಹಪ್ಪಳ ಇಷ್ಟು ಕೂಡ ರೆಡಿಯಾಗಿದೆ. ಜೊತೆಗೆ ಮಾವಿನ ಹಣ್ಣು ಬೇರೆ ಬರ್ತಾಯಿದೆ. ಎಲ್ಲ ಮಾವಿನ ಹಣ್ಣು. ಓಕೆ, ಮಾವಿನಕಾಯಿ ಸೀಸನ್ನು, ಒಳ್ಳೆ ಮುಷ್ಟಾನ ಭೋಜನ ಅಂತಲೇ ಹೇಳ್ಬೋದು ಇವತ್ತಿನ ದಿನ ಅಲ್ವಾ? ಮುದ್ದೆ, ಸೊಪ್ಪು ಸಾರು, ಮಾವಿನ ಹಣ್ಣು ಮತ್ತು ಹುಳ್ಳಿಕಾಳು ಹಪ್ಪಳ, ಇಷ್ಟು ಐಟಮ್ಗಳು ಕೂಡ ನಮ್ಮ ಮನೇಲಿ ನಡೆದಿದೆ. ಓಕೆ, ಹಾಗೆ ತಿಳ್ಕೊಬೋದು, ಏನಪ್ಪ ಯಾವಾಗೂ ಮುದ್ದೆ ಸಾರು ಮುದ್ದೆ ಸಾರು ಇದೇ ತೋರಿಸ್ತಾನೆ ವೆಂಕಟೇಶ್ ಅಂತ. ಏನಂದರೆ ನಾಷ್ಟಗಳು ಮಾಡ್ತಾರೆ, ಆದರೆ ನಮ್ಗೆ ಅಷ್ಟು ಇಡ್ಸೋದಿಲ್ಲ. ಏನಾದರೆ ನಮಗೆ ಮುದ್ದೆ, ಸೊಪ್ಪು ಸಾರು ಈ ರೀತಿಯಾಗಿ ಬಸ್ಸಾರು ಇದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕಣ್ರಿ. ಯಾಕಂದರೆ ತೋಟದಲ್ಲಿ ಕೆಲಸ ಮಾಡೋ ರೈತರಿಗೆ ಇದೇ ಅಲ್ವ ಬೇಕಾಗಿರೋದು. ಓಕೆ, ಮುದ್ದೆನ ಫಸ್ಟು ಮುರ್ಕೊಳ್ತಾ ಅದಾದಮೇಲೆ ಸಾರಲ್ಲಿ ತುಳುಕಿಸಿ ಮುಳುಗಿಸಿ
ಈ ರೀತಿಯಾಗಿ ನುಂಗೋದು. ಈ ರೀತಿಯಾಗಿ ನುಂಗಿದ್ಮೇಲೆ ನೆಕ್ಸ್ಟು ಈ ರೀತಿಯಾಗಿ ಹುಳ್ಳಿಕಾಳು ಹಪ್ಪಳ ಬೇರೆ ಚೆನ್ನಾಗಿರುತ್ತೆ, ಸೂಪರ್ ಟೇಸ್ಟು. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಈ ರೀತಿಯಾಗಿ ಒಂದೊಂದು ಮುದ್ದೆ ತುತ್ತಿಕೊಂಡು ಅದಾದಮೇಲೆ ನಂಚ್ಕೊಳಕ್ಕೆ ಮಾವಿನಕಾಯಿ.
ಈ ರೀತಿಯಾಗಿ ಸವಿತಾದರೆ ಸಿಕ್ಕಾಪಟ್ಟೆ ಟೇಸ್ಟು ಕಣ್ರಿ. ಓಕೆ, ಊಟ ಎಲ್ಲ ಮಾಡಿದ್ಮೇಲೆ ತಿರ್ಗಾ ನೆಕ್ಸ್ಟು ತೋಟಕ್ಕೆ ಹೋಗಿ ಕೆಲಸ ಮಾಡೋಣ.
ಓಕೆ ಫ್ರೆಂಡ್ಸ್, ಊಟ ಮಾಡ್ಕೊಂಡು ಅಂತ ಇಂಥ ತಿರ್ಗಾ ತೋಟಕ್ಕೆ ಬಂದಿದ್ದಾಯ್ತು. ಏನಂದ್ರೆ ಪದೇ ಮತ್ತೆ ಅದೇ ಕೆಲಸನೇ, ಕಾಂಗ್ರೆಸ್ ಗಿಡ ಜೋರ್ ಬೇಕು. ಇವತ್ತಿನ ಒಂದು ಕೆಲಸ ಬಂದು ಅದೇ, ಆ ಕೆಲಸ ಮಾಡೋಕೆ ತೋಟಕ್ಕೆ ಬಂದಿದ್ದು. ಇವಾಗ ಹೋಗಿ ಹೊಟ್ಟೆ ತುಂಬ ಮುದ್ದೆ ಮುಣ್ಕೊಂಡು ಬಾಯಿ ತುಂಬ ಅನ್ನ ತಿನ್ಕೊಂಡು ಇವಾಗ ತಾನೇ ತಿರ್ಗಾ ತೋಟಕ್ಕೆ ಬಂದಿದ್ದಾಯ್ತು. ಓಕೆ, ನೋಡಿದ್ರಲ್ಲ ನಮ್ಮ ಒಂದು ವೃತ್ತಿ ಹೀಗಿರುತ್ತೆ. ಅಂದ್ರೆ ಅದು ಇದು ಏನಾರ ಒಂದು ಕೆಲಸ ಮಾಡ್ಕೊಂಡು ನಾವು <laughs> ಏನು ಕೆಲಸ ಇಲ್ಲ ಅಂತ ಹೇಳಿದ್ರೆ ಅದು ಇದು ಹುಡ್ಕೊಂಡು ಏನಾರು ಒಂದು ಕೆಲಸ ಮಾಡಲೇಬೇಕು. ಏನೋ ಒಂದು ಮಾಡ್ಕೊಂಡು ಅವತ್ತಿನ ಒಂದು ಕಾಲನ್ನ ತಳ್ಬಿಡೋದು. ಈ ರೀತಿಯಾಗಿರುತ್ತೆ ನಮ್ಮ ರೈತರ ಜೀವನ ಅಂತಾನೆ ಹೇಳ್ಬೋದು. ಅಂದ್ರೆ ನಮ್ಮ ರೈತರ ಕೆಲಸ ಹೇಗಪ್ಪ ಅಂತ ಹೇಳಿದ್ರೆ, ಇಂಥ ದಿನ ಕೆಲಸ ಇಲ್ಲ ಅನ್ನಂಗಿರಲ್ಲ. ಪ್ರತಿದಿನ ಕೂಡ ಹುಡ್ಕಿದ್ರೆ ಪ್ರತಿದಿನ ಕೂಡ ಏನಾದ್ರೂ ಒಂದು ಕೆಲಸ ನಮ್ಗೆ ಇದ್ದೇ ಇರುತ್ತೆ. ಆ ಥರ ನಮ್ಮ ಒಂದು ವರ್ಕ್. ಇದೇ ರೀತಿಯಾಗಿ ಕೆಲಸಗಳು, ಇದೇ ರೀತಿಯಾಗಿ ನಮ್ಮ ಊಟ ತಿಂಡಿ, ನಾವು ಏನೆಲ್ಲ ಕೆಲಸ ಮಾಡ್ತೀವಿ, ಏನೆಲ್ಲ ನಮ್ಮ ದಿನನಿತ್ಯ ರೋಟೀನ್ ಹೇಗಿರುತ್ತೆ ಪ್ರತಿಯೊಂದು ಕೂಡ Venky's Village Life YouTube ಚಾನಲಲ್ಲಿ ಪ್ರತಿದಿನ ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ಅದನ್ನ ಹಳೆ ವಿಡಿಯೋಗಳು ಕೂಡ ಅಪ್ಲೋಡ್ ಮಾಡ್ತೀನಿ. ಇವಾಗ ಸುಮಾರು 100ಕ್ಕಿಂತ 1100ಕ್ಕಿಂತ ಹೆಚ್ಚು ವಿಡಿಯೋಸ್ಗಳು ಆಗಿದ್ದಾವೆ. ಅದನ್ನೆಲ್ಲ ನೀವು ನಿಮ್ಗೇನಾದ್ರು ಇಷ್ಟ ಇದ್ರೆ ದಯವಿಟ್ಟು ಹೋಗ್ರಿ, ನಮ್ಮ ಚಾನಲಲ್ಲಿ ಚೆಕ್ ಮಾಡ್ರಿ. ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಗುತ್ತೋ ಆ ವಿಡಿಯೋನ ಕ್ಲಿಕ್ ಮಾಡಿ ನೋಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಅದೇ ಕಂಟಿನ್ಯೂ ಕೆಲಸ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಅದೇ ರೀತಿಯಾಗಿ ಕೆಲಸ ಮಾಡ್ತಾ ಹೋಗ್ತಾ ಇದ್ರೆ ನಿಮಗೂ ಕೂಡ ತೋರಿಸ್ತಾ ಇದ್ರೆ ನಿಮಗೂ ಕೂಡ ಬೋರ್ ಹೊಡಿತೆ. ಅದಕ್ಕೋಸ್ಕರ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಅಂದರೆ ನಾನೇನಪ್ಪ ಅಂತ ಹೇಳಿದ್ರೆ, ಬೇರೆ ಒಬ್ರು ನನಗೆ ಅವಶ್ಯಕತೆ ಇದ್ದಾಗ ಮಾಹಿತಿ ಜಾಸ್ತಿ ಇದ್ರೆ ಮಾತ್ರ ಒಂದು 20 ನಿಮಿಷ 25 ನಿಮಿಷ ಈ ರೀತಿಯಾಗಿ ವಿಡಿಯೋ ಮಾಡ್ತೀನಿ. ಇಲ್ಲಾಂದ್ರೆ ಜಸ್ಟ್ ಒಂದು 10 ನಿಮಿಷ 15 ನಿಮಿಷಕ್ಕೆಲ್ಲ ವಿಡಿಯೋನ ಕ್ಲೋಸ್ ಮಾಡ್ತೀನಿ. ಯಾಕಂತ ಹೇಳಿದ್ರೆ ನೋಡೋ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಬೇಜಾರಾಗಬಾರ್ದು, ಅವ್ರಿಗೆ ಯಾವುದೇ ರೀತಿಯಾಗಿ ಬೋರ್ ಹೊಡಿಬಾರ್ದು, ದಿನಗಟ್ಲೆ ಕೂಯ್ಬಾರ್ದು. ಅದಕ್ಕೋಸ್ಕರ ನಾನು ಒಂದು 10 ನಿಮಿಷ 15 ನಿಮಿಷ ಇಷ್ಟರಲ್ಲಿ ಇರೋಂಗೆ ನಾವು ನೋಡ್ಕೊತೀವಿ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೋಟೀನ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.